Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ Canara bank C S S ಪೋರ್ಟಲ್ನಲ್ಲಿ ಮೂರನೇ ಕಂತಿನ ಶಾಲಾ ಅನುದಾನಕ್ಕೆ ಸಂಬಂಧಪಟ್ಟಂತೆ ಮೇಕರ್ ಹಾಗೂ ಚೆಕ್ಕರ್ ಲಾಗಿನ್ನಲ್ಲಿ ಇನಿಷಿಯೇಟ್ ಪೇಮೆಂಟನ್ನು ಹೇಗೆ Approve ಮಾಡುವುದು, ಹಾಗೆಯೇ ಅದನ್ನು ಹೇಗೆ ಪ್ರಿಂಟ್ ತೆಗೆಯುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ಸರ್ಚ್ ಬಾರಲ್ಲಿ Canara bank C S S portal ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನೆಕ್ಸ್ಟ್ ನಾವಿಲ್ಲಿ ಒಂದು ವೆಬ್ ಲಿಂಕನ್ನು ನೋಡ್ಬೋದು ಕೆನರಾ ಬ್ಯಾಂಕಿಗೆ ಸಂಬಂಧಪಟ್ಟಂತೆ. ಈ ವೆಬ್ ಲಿಂಕನ್ನು ಕ್ಲಿಕ್ ಮಾಡಿ. ನಂತರ ಈ ರೀತಿ ಒಂದು ಪೇಜನ್ನು ನೋಡ್ಬೋದು. S N A bar C N A login ಅಂತೇಳಿದೆ. ಮೊದಲಿಗೆ ನೀವು ಮೇಕರ್ ಯೂಸರ್ ನೇಮನ್ನು ಹಾಕಿ ನೀವು ಲಾಗಿನ್ ಆಗಬೇಕಾಗ್ತದೆ. ಯೂಸರ್ ನೇಮನ್ನು ಎಂಟ್ರಿ ಮಾಡಿ, ಹಾಗೆಯೇ ಪಾಸ್ವರ್ಡನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿರ್ತಕ್ಕಂಥ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ. ಓಕೆ, ಲಾಗಿನ್ ಆಪ್ಷನನ್ನು ಕ್ಲಿಕ್ ಮಾಡಿ. ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿಯನ್ನು ಕಳಿಸಲಾಗ್ತದೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ವ್ಯಾಲಿಡೇಟ್ ಮಾಡಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ನೋಡ್ಬೋದು ನ್ಯೂ ಚೇಂಜಸ್ ಅಂತೇಳಿ ಒಂದು ಮಾಹಿತಿ ಬರ್ತದೆ. ಇದನ್ನೆಲ್ಲ ನಾವು ನೋಡ್ಕೊಳ್ಳಿ. ಓಕೆ, ಇಲ್ಲಿ ಕ್ಲೋಸ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ, ನಮ್ಮ ಶಾಲೆಯ ಎಲ್ಲ ಡೀಟೇಲ್ಸ್ ಬಂದಿರ್ತದೆ. ಓಕೆ, ಸ್ಕ್ರಾಲ್ ಮಾಡಿಕೊಂಡು ಪ್ರತಿಯೊಂದು ಮಾಹಿತಿಯನ್ನು ನೀವು ನೋಡ್ಕೊಳ್ಳಿ. ಓಕೆ, ಅಮೌಂಟ್ ಕೂಡ ಇರ್ತದೆ. ಹಾಗೆಯೇ ಇಲ್ಲಿ ಗ್ರಾಫ್ ಕೂಡ ಇದೆ. ಅದರಲ್ಲಿ ಅಮೌಂಟ್ ಎಷ್ಟು ನಾವು ಯೂಸ್ ಮಾಡ್ಬೋದು ಅಂತೇಳಿ ಕೂಡ ಇದೆ. ಸ್ನೇಹಿತರೆ, ಮೊಬೈಲ್ನಲ್ಲಾದರೆ ಈ ರೀತಿ ಮೆನು ಅಂತೇಳಿ ಮೂರು ಗೆರೆಗಳಿರ್ತದೆ. ಆದರೆ ಕಂಪ್ಯೂಟರ್ನಲ್ಲಾದರೆ ಮೇಲ್ಭಾಗದಲ್ಲೇ ಎಲ್ಲ ಬಂದಿರ್ತದೆ. ಓಕೆ, ಇವೆಲ್ಲ ಮಾಹಿತಿ ಕೂಡ ಬಂದಿರ್ತದೆ. ಇದರಲ್ಲಿ ನಾವು ನೋಡ್ಬೋದು ಹೋಮ್ ಪೇಜ್ ಇದೆ, ಸ್ಕೀಮ್ ಆಕ್ಟಿವಿಟಿ ಇದೆ, ಪೇಮೆಂಟ್ ಇದೆ, ಓಕೆ, ಅಪ್ರೂವ್ ಅಂತೇಳಿದೆ. ನಾವು ಮೊದಲಿಗೆ ಪೇಮೆಂಟ್ ಇದೆಯಲ್ಲ, ಅಲ್ಲಿರ್ತಕ್ಕಂಥ ಡ್ರಾ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪುನಃ ಮೂರು ಆಪ್ಷನ್ ಇದೆ. ಇದರಲ್ಲಿ ಪೇಮೆಂಟ್ ಫೈಲ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇದರಲ್ಲಿ Initiate payment ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಂತರ ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ನಾವಿಲ್ಲಿ ನೋಡ್ಬೋದು ಪೇಮೆಂಟ್ ಟೈಪ್ ಅಂತೇಳಿದೆ. Okay, T X N nature ಅಂತಿದೆ, ಟಿ ಎಕ್ಸ್ ಎನ್ ಪರ್ಪಸ್ ಇದೆ, okay, T X N type ಇದೆ. ಪ್ರತಿಯೊಂದು ಕೂಡ ಹೇಗಿದೆಯೋ ಹಾಗೆ ಇರಲಿ. ಓಕೆ, ಏನು ಎಂಟ್ರಿ ಮಾಡೋದು ಬೇಕಿಲ್ಲ. ಇಲ್ಲಿ ಪ್ರಾಜೆಕ್ಟ್ I D ಅಂತಿದೆಯಲ್ಲ, ಇಲ್ಲಿ ನೀವು S S K S G ಅಂತೇಳಿ, S S K school grant ಅಂತೇಳಿ ನೀವು ಟೈಪ್ ಮಾಡಿ. ಓಕೆ, ನೆಕ್ಸ್ಟ್ ನರೇಷನ್ನಲ್ಲಿ ನೀವು ಸ್ಕೂಲ್ ಗ್ರ್ಯಾಂಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಥರ್ಡ್ ಇನ್ಸ್ಟಾಲ್ಮೆಂಟ್ ಅಂತೇಳಿ ಟೈಪ್ ಮಾಡಿ. ಓಕೆ, ನೆಕ್ಸ್ಟ್ ಸ್ಯಾಂಕ್ಷನ್ ನಂಬರ್ನ ಇಲ್ಲಿ ಟೈಪ್ ಮಾಡಿ. ನೆಕ್ಸ್ಟ್ ಸ್ಯಾಂಕ್ಷನ್ ಡೇಟನ್ನು ಇಲ್ಲಿ ಕ್ಯಾಲೆಂಡರ್ನ ಸೆಲೆಕ್ಟ್ ಮಾಡಿಕೊಂಡು ಎಂಟ್ರಿ ಮಾಡಿ. ನೆಕ್ಸ್ಟ್ ಸ್ಯಾಂಕ್ಷನ್ ಕಾಪಿಯನ್ನು ನೀವು ಪಿ ಡಿ ಎಫನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ಚೂಸ್ ಫೈಲ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆ ಒಂದು ಸ್ಯಾಂಕ್ಷನ್ ಕಾಪಿಯನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡಿ. ನೆಕ್ಸ್ಟ್ ರಿಮಾರ್ಕ್ಸಲ್ಲೂ ಕೂಡ ನೀವು ಸ್ಕೂಲ್ ಗ್ರ್ಯಾಂಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಥರ್ಡ್ ಇನ್ಸ್ಟಾಲ್ಮೆಂಟಲ್ಲಿ ಟೈಪ್ ಮಾಡಿ. ಓಕೆ, ಎಲ್ಲ ಮಾಹಿತಿಯನ್ನು ಒಮ್ಮೆ ಚೆಕ್ ಮಾಡಿಕೊಂಡು ಸೇವ್ ಫೈಲ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಸಕ್ಸಸ್ ಅಂತೇಳಿ ಬರ್ತದೆ. ಓಕೆ, ಹಾಗೆಯೇ ಆರ್ಡರ್ I D ಕೂಡ ಜನ್ರೇಟ್ ಆಗ್ತದೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು proceed to selecting beneficiary bar vendor ಅಂತೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಪೇಜ್ ಓಪನ್ ಆಗ್ತದೆ.
ನಂತರ ಹಾಗೆಯೇ ಸ್ಕ್ರಾಲ್ ಮಾಡಿ ಇಲ್ಲಿ ನೋಡ್ಬೋದು ಆರ್ಡರ್ ನಂಬರ್ ಅಂತೇಳಿ ಇಲ್ಲಿ ಡ್ರಾ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ಆಲ್ರೆಡಿ ಜನ್ರೇಟ್ ಆಗಿರ್ತದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಫೆಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಸೆಲೆಕ್ಟ್ ವೆಂಡರ್ ಅಂತೇಳಿ ಇದೆ. ಇಲ್ಲಿ ವೆಂಡರ್ ಬಾರ್ ಬೆನಿಫಿಷರಿ ಕೋಡ್ ಅಂತೇಳಿದೆ. ನಿಮಗೇನಾದರೂ ಆ ಕೋಡ್ ಗೊತ್ತಿಲ್ಲ ಅಂದರೆ ಇಲ್ಲಿ ಫೈಂಡ್ ವೆಂಡರ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ಆ ಒಂದು ವೆಂಡರನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಆ ವೆಂಡರ್ನ ಅಕೌಂಟ್ ನಂಬರ್ನ ಇಲ್ಲಿ ಟೈಪ್ ಮಾಡಿ ಸರ್ಚ್ ಕೊಡಿ. ನಂತರ ವೆಂಡರ್ ನೇಮ್ ಬರ್ತದೆ, ಹಾಗೆಯೇ P F M S code ಬರ್ತದೆ. ಇಲ್ಲಿ ಸೆಲೆಕ್ಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ಸೆಲೆಕ್ಟ್ ಆಗ್ತದೆ. ನಂತರ ಫೆಚ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಈ ರೀತಿಯ ಒಂದು ಪೇಜ್ ಬರ್ತದೆ. ನಾವಿಲ್ಲಿ ನೋಡ್ಬೋದು ಆ್ಯಡ್ ಕಾಂಪೊನೆಂಟ್ ಅಂತಿದೆಯಲ್ಲ, ಇಲ್ಲಿ ಕಾಂಪೊನೆಂಟ್ ಕೋಡ್ ಅಂತಿದೆಯಲ್ಲ, ಇಲ್ಲಿ ಸೆಲೆಕ್ಟ್ ಅಂತಿದೆಯಲ್ಲ, ಇಲ್ಲಿ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ನೋಡ್ಬೋದು ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ. ಫೈಂಡ್ ಕಾಂಪೊನೆಂಟ್ ಫಿಲ್ಟರ್ನಲ್ಲಿ F dot zero one dot one eight ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನಂತರ ಈ ರೀತಿಯ ಒಂದು ಬ್ಲೂ ಕಲರ್ ಲೈನ್ ಬರ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಆಗ್ತದೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು. ನಂತರ ಪ್ರೊಸೀಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಟೋಟಲ್ ಅಮೌಂಟ್ ಅಂತೇಳಿದೆ. ಇಲ್ಲಿ ಅಮೌಂಟನ್ನು ಟೈಪ್ ಮಾಡಿ. ಇಲ್ಲಿ ಲಿಮಿಟ್ ಅವೈಲಬಲ್ ಅಂತೇಳಿ ಇಲ್ಲಿ ಅಮೌಂಟ್ ಕೆಳಭಾಗದಲ್ಲಿ ಇರ್ತದೆ, ಅದನ್ನು ನೋಡಿಕೊಂಡು ನೀವು ಅಮೌಂಟನ್ನು ಇಲ್ಲಿ ಟೈಪ್ ಮಾಡಿ. ನಂತರ ಆ ಡೀಟೇಲ್ಸ್ ಇಲ್ಲಿ ಬರ್ತದೆ. ಓಕೆ, ನೆಕ್ಸ್ಟ್ ಕೆಳಭಾಗದಲ್ಲಿ ಆ್ಯಡ್ ಕಾಂಪೊನೆಂಟ್ ಅಂತಿದೆಯಲ್ಲ, ಗ್ರೀನ್ ಕಲರ್ ಬಟನ್, ಅದನ್ನು ಕ್ಲಿಕ್ ಮಾಡಿ. ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಇಲ್ಲಿ ಬರ್ತದೆ, ಒಮ್ಮೆ ನೀವು ನೋಡ್ಕೊಳ್ಳಿ. ಓಕೆ, ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ನಾವು ನೋಡ್ಬೋದು ಗ್ರ್ಯಾಂಡ್ ಟೋಟಲ್ ಇದೆ, ಪ್ರತಿಯೊಂದು ಮಾಹಿತಿ ಇದೆ. ಓಕೆ, ಈಗ ನೀವು ಆ್ಯಡ್ ವೆಂಡರ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ರೆಕಾರ್ಡ್ಸ್ ಆ್ಯಡೆಡ್ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಪುನಃ ನಾವಿಲ್ಲಿ ನೋಡ್ಬೋದು. ನಂತರ ಕೆಳಭಾಗದಲ್ಲಿ ನಾವಿಲ್ಲಿ ನೋಡ್ಬೋದು ಸೆಲೆಕ್ಟ್ ಅಂತೇಳಿದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಲ್ಲಿ ನೋಡ್ಬೋದು ಬ್ರ್ಯಾಂಚ್ ಅಡ್ವೈಸ್ ಡಿಜಿಟಲ್ ಸಿಗ್ನೇಚರ್ ಅಂತಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಎಲ್ಲ ಮಾಹಿತಿಯನ್ನು ನೀವು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನಂತರ ಇನಿಷಿಯೇಟ್ ಪೇಮೆಂಟ್ ಫೈಲ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಸಕ್ಸಸ್ ಅಂತೇಳಿ ಬರ್ತದೆ, ಪೇಮೆಂಟ್ ಇನಿಷಿಯೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಹಾಗೆಯೇ ಆರ್ಡರ್ ನಂಬರ್ ಕೂಡ ಇಲ್ಲಿ ಬರ್ತದೆ. ಸ್ನೇಹಿತರೆ, ನಾವು ಇಲ್ಲಿವರೆಗೂ ಮೇಕರ್ ಲಾಗಿನ್ನಲ್ಲಿ ಪೇಮೆಂಟನ್ನು ಇನಿಷಿಯೇಟ್ ಮಾಡಿದ್ದೇವೆ, ಇದು ಸಕ್ಸಸ್ಫುಲ್ ಅಂತೇಳಿ ಬಂದಿದೆ. ನಾವು ಈಗ ಮೇಕರ್ ಲಾಗಿನಿಂದ ಲಾಗೌಟ್ ಆಗಬೇಕು, ಆನಂತರ ಚೆಕ್ಕರ್ ಲಾಗಿನ್ನಲ್ಲಿ ಲಾಗಿನ್ ಆಗಬೇಕಾಗ್ತದೆ. ಓಕೆ, ಇಲ್ಲಿ ಲಾಗೌಟ್ ಆಗಲಿಕ್ಕೆ ಸ್ನೇಹಿತರೆ, ನೀವು ಲಾಗೌಟ್ ಆಗಲಿಕ್ಕೆ ಲಾಗೌಟ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಓಕೆ, ನೀವು ಮೇಕರ್ ಲಾಗಿನಿಂದ ಲಾಗೌಟ್ ಆಗ್ತೀರಾ. ಯೂಸರ್ ನೇಮನ್ನು ಎಂಟ್ರಿ ಮಾಡಿ, ಹಾಗೆಯೇ ಪಾಸ್ವರ್ಡನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲಿರ್ತಕ್ಕಂಥ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ. ಓಕೆ, ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿಯನ್ನು ಕಳಿಸಲಾಗ್ತದೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ವ್ಯಾಲಿಡೇಟ್ ಮಾಡಿ. ಸ್ನೇಹಿತರೆ, ನಾವೀಗ ಚೆಕ್ಕರ್ನಲ್ಲಿ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ನೋಡ್ಬೋದು ಮೆನು ಇದೆ. ಮೊಬೈಲ್ನಲ್ಲಾದರೆ ಈ ರೀತಿ ಮೂರು ಗೆರೆಗಳು ಬರ್ತದೆ. ಓಕೆ, ಕಂಪ್ಯೂಟರ್ಲಾದರೆ ಮೇಲ್ಭಾಗದಲ್ಲಿ ಎಲ್ಲ ಮೆನುಗಳು ಓಪನ್ ಆಗಿರ್ತದೆ. ನಾವಿಲ್ಲಿ ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು ಅಪ್ರೂವ್ ಆಪ್ಷನನ್ನು ತಗೋಬೇಕಾಗ್ತದೆ. ನಾವಿಲ್ಲಿ ಇಲ್ಲಿರ್ತಕ್ಕಂಥ ಡ್ರಾಪ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಪುನಃ ನಾವಿಲ್ಲಿ ನೋಡ್ಬೋದು ಪೇಮೆಂಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಅಪ್ರೂವ್ ಪೇಮೆಂಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು. ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ. ನಾವಿಲ್ಲಿ ನೋಡ್ಬೋದು ಸೆಲೆಕ್ಟ್ ಅಂತಿದೆ, ಆರ್ಡರ್ ಸೆಲೆಕ್ಟ್ ಇದೆಯಲ್ಲ, ಸೆಲೆಕ್ಟ್ ಮಾಡ್ಕೋಬೇಕು. ಆರ್ಡರ್ ನಂಬರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಫೆಚ್ ಅಂತಿದೆಯಲ್ಲ, ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡಿ, ಮಾಹಿತಿ ಫೆಚ್ ಆಗ್ತದೆ. ನಂತರ ನಾವಿಲ್ಲಿ ನೋಡ್ಬೋದು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ಇಲ್ಲಿ ಬಂದಿರ್ತದೆ. ಎಲ್ಲ ಮಾಹಿತಿಯನ್ನು ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ಮಾಹಿತಿ ಬಂದಿರ್ತದೆ. ಓಕೆ, ಪ್ರತಿಯೊಂದನ್ನು ನೀವು ನೋಡ್ಕೊಳ್ಳಿ. ಓಕೆ, ಆನಂತರ ಇಲ್ಲಿ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಕೂಡ ಇರ್ತದೆ. ಪ್ರತಿಯೊಂದನ್ನು ನೀವು ನೋಡ್ಕೊಳ್ಳಿ. ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡ್ಬೋದು ಟೋಟಲ್ ಅಮೌಂಟ್ ಅಂತೇಳಿದೆ. ಓಕೆ, ಇಲ್ಲಿ approve and generate O T C advice ಅಂತಿದೆಯಲ್ಲ, ಈ ಒಂದು ಗ್ರೀನ್ ಕಲರ್ ಬಟನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಸಕ್ಸಸ್ ಅಂತೇಳಿ ಬರ್ತದೆ. Select payment file with order number is approved successfully ಅಂತೇಳಿ ಬರ್ತದೆ. ಸ್ನೇಹಿತರೆ, ನಾವೀಗ ಪ್ರಿಂಟನ್ನು ಹೇಗೆ ತೆಗೆಯೋದು ಅಂತೇಳಿ ನೋಡೋಣ. ಇಲ್ಲಿ ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ ಪುನಃ ಮೆನು ಮೇಲೆ ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು ಅಪ್ರೂವ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೇಮೆಂಟ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. Next generate P P A bar D S C ಅಂತಿದೆಯಲ್ಲ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು ಈ ರೀತಿಯ ಒಂದು ಪೇಜನ್ನು ನೋಡ್ಬೋದು. ಓಕೆ, ಇಲ್ಲಿ ಅಡ್ವೈಸ್ ಅಂತ ಹೇಳಿದೆ. ಈ ಒಂದು ಅಡ್ವೈಸ್ ಅಂತಿದೆಯಲ್ಲ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ಅಡ್ವೈಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಇದು ಪ್ರಿಂಟ್ ಪೇಮೆಂಟ್ ಅಡ್ವೈಸ್ ಇದು. ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡ್ಬೋದು, ಇಲ್ಲಿ ಪ್ರಿಂಟ್ ಅಂತಿದೆ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಪ್ರಿಂಟ್ ಬಟನನ್ನು ಕ್ಲಿಕ್ ಮಾಡಿ ಪಿ ಡಿ ಎಫ್ ಆಗಿ ಸೇವ್ ಆಗ್ತದೆ. ಓಕೆ, ಸೇವ್ ಬಟನನ್ನು ಕ್ಲಿಕ್ ಮಾಡಿ ಸೇವ್ ಆಗ್ತದೆ ನಮ್ಮ ಮೊಬೈಲಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ. ಓಕೆ, ಇದನ್ನು ನೀವು ಬ್ಯಾಂಕಿಗೆ ಕೊಡಬೇಕಾಗ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.